ನಮಸ್ತೆ ಕರ್ನಾಟಕ. ಈ ವಿಚಾರದಲ್ಲಿ ಮಾತನಾಡೋದಕ್ಕೆ ತುಂಬ ಅಂದರೆ ತುಂಬ ಬೇಜಾರಾಗ್ತದೆ ಇವತ್ತು. ದೆಹಲಿಯಲ್ಲಿ ಬಾಂಬ್ ಸ್ಫೋಟ, 13 ಜನರ ಅಮಾಯಕರ ಸಾವಾಗಿದೆ, ಒಂದಷ್ಟು ಜನ ಗಾಯಾಳುಗಳಾಗಿ ಆಸ್ಪತ್ರೆಯಲ್ಲಿದ್ದಾರೆ. ಅವರೆಲ್ಲ ಆದಷ್ಟು ಬೇಗ ಚೇತರಿಕೆಗೊಂಡು ಆರೋಗ್ಯವಂತರಾಗಿ ಹೊರಬರಲಿ. ಅಮಾಯಕ ಜೀವಗಳು ಏನು ಅವರ ಅವರ ಜೀವಗಳನ್ನು ಕಳೆದುಕೊಂಡಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಫಸ್ಟ್ ಆಫ್ ಆಲ್ ಪ್ರಾರ್ಥಿಸ್ತೇನೆ. ಅಲ್ಲ, ನಮ್ಮ ದೇಶದಲ್ಲಿ ಏನಾಗ್ತಿದೆ? ಯಾಕೆ ಈ ಥರ ಪದೇ ಪದೇ ನಮ್ಮ ದೇಶದಲ್ಲಿ ಆಗ್ತಾ ಇದೆ? ಇಡೀ ಪ್ರಪಂಚದಲ್ಲಿ ಎಲ್ಲೂ ಆಗದ ಬಾಂಬ್ ಸ್ಫೋಟಗಳು, ಎಲ್ಲೂ ಆಗದಂಥ ಉಗ್ರರ ದಾಳಿಗಳು ನಮ್ಮ ದೇಶದಲ್ಲಿ ಯಾಕೆ ಆಗ್ತಾ ಇದೆ? ಪೆಹಲ್ಗಾಮ್ನ ದಾಳಿಯನ್ನು ಇನ್ನೂ ಮರ್ತಿಲ್ಲ ನಾವು. ನಮ್ಮ ರಕ್ತ ಕುದೀತಾ ಇದೆ. 21 ಅಮಾಯಕರ ಜೀವವನ್ನು ನಾವು ಬಲಿ ಕೊಟ್ಟಿದ್ದೀವಿ ನಮ್ಮ ದೇಶದ ಈ ರಾಜಕೀಯ ಕಚ್ಚಾಟಕ್ಕಾಗಿ. ಈಗ ಮತ್ತೆ ಎಲ್ಲಿದೆ ನಮ್ಮ ಸೆಕ್ಯೂರಿಟಿ? ನಮಗೆ ಸೇಫ್ಟಿ ಏನು? ಏನು ಮಾಡ್ತಾ ಇದ್ದಾರೆ ನಮ್ಮ ಆಫೀಸರ್ಸ್? ಏನು ಮಾಡ್ತಾ ಇದ್ದಾರೆ ನಮ್ಮ ಜನಪ್ರತಿನಿಧಿಗಳು? ದೇಶದ ಒಂದು ಕ್ಯಾಪಿಟಲ್ ಸಿಟಿ ದೆಹಲಿಯಲ್ಲಿ, ಅಷ್ಟು ದೊಡ್ಡ ಸೆಕ್ಯೂರಿಟಿ ಇರುವಂಥ ದೆಹಲಿಯಲ್ಲಿ ಟ್ರಾಫಿಕಲ್ಲಿ ಬಾಂಬ್ ಸ್ಫೋಟ ಆಗ್ತಾ ಇದೆ. ಯಾರು ಪ್ರಶ್ನೆ ಮಾಡೋರೇ ಇಲ್ಲ ಇದನ್ನೆಲ್ಲ. My goodness, ಇದೇನು ಮೂವಿಯಾ ಅಥವಾ ರಿಯಲ್ಲಾ? ನಂಗೆ ಒಂದು ಗೊತ್ತಾಗ್ತಿಲ್ಲ. ಅವ್ರು ಅಷ್ಟು ಸ್ಫೋಟಕವನ್ನು ತರೋದು ಹೇಗೆ ಅವರು? ಅಷ್ಟು ಸ್ಫೋಟಕ ಸಿಕ್ಕಿದೆ ಹೇಗೆ ಅವರಿಗೆ? 3000 ಕೆಜಿಯಷ್ಟು ಸ್ಫೋಟಕ ಪತ್ತೆ ಅಂತೆ, ಅದಂತೆ ಇದಂತೆ. ಏನ್ರಿ ಮಾಡ್ತಾ ಇದ್ದೀರಾ ನೀವು ಆಫೀಸರ್ಸ್? ಒಬ್ಬ ಹರಿಯಾಣದವನ ಹ್ಯುಂಡೈ i20 car ಅಂತೆ. ಅಲ್ಲ, ಇಷ್ಟೆಲ್ಲ ಟೆಕ್ನಾಲಜಿ ಇದ್ರು, ಇಷ್ಟೆಲ್ಲ ನಮ್ಮಲ್ಲಿ ಏನು ಇಂಟೆಲಿಜೆನ್ಸ್ ಬ್ಯೂರೋದವ್ರದ್ದು ಮಾಹಿತಿ ಇದ್ರು, ಇಷ್ಟೆಲ್ಲ ನಮ್ಮದು ಅಲರ್ಟ್ ಎಲ್ಲ ಅದು ಇದು ಎಲ್ಲ ಮಾಡ್ತೀವಲ್ಲ, ಏನಾಗ್ತಾ ಇದೆ ನಮ್ಮ ದೇಶದಲ್ಲಿ? ಪ್ರತಿ ಸಲ ಅಮಾಯಕರು ಸಾಯ್ತಾ ಇದ್ದಾರೆ. ಈ ದಾಳಿ ಆದಮೇಲೆ ಇನ್ನು ಕಟ್ಟೆಚ್ಚರಂತೆ. ದೆಹಲಿಯ ಬಾಂಬ್ ಸ್ಫೋಟದ ನಂತರ ಬೆಂಗಳೂರಲ್ಲಿ ಕಟ್ಟೆಚ್ಚರ, ಮೈಸೂರಲ್ಲಿ ಕಟ್ಟೆಚ್ಚರ, ಅಲ್ಲಿವರೆಗೆ ಏನು ಸಾಯ್ತಾ ಇದ್ರ ಇವರು? ಅದಕ್ಕಿಂತ ಮೊದಲೇ ಕಟ್ಟೆಚ್ಚರ ಮಾಡಬೇಕಲ್ಲ ಆಫೀಸರ್ಸ್. ಅಲ್ಲ, ನಮ್ಮ ದೇಶದ ಆಫೀಸರ್ಸ್ಗಳಿಗೆ, ರಾಜಕಾರಣಿಗಳಿಗೆ ಯಾವಾಗ ಬುದ್ಧಿ ಬರುತ್ತೆ? My goodness, ನಿಜವಾಗ್ಲೂ ಈ ವಿಚಾರದಲ್ಲಿ ನಾವು ವಾಯ್ಸ್ ರೈಸ್ ಮಾಡಲೇಬೇಕು ಸ್ನೇಹಿತರ. ಇದೆಲ್ಲ ರಾಜಕೀಯವಾಗಿ ನಮ್ಮ ದೇಶದಲ್ಲಿ ರಾಜಕೀಯ ಕಚ್ಚಾಟಕ್ಕಾಗಿ ಪ್ರತಿ ಸಲನೂ ಅಮಾಯಕರು ಬಲಿಯಾಗ್ತಾ ಇದ್ದಾರೆ. ಅಮಾಯಕರ ಜೀವಕ್ಕೆ ಇಲ್ಲಿ ಎಲ್ಲೂ ಕೂಡ ಏನಿಲ್ಲ, ಮೌಲ್ಯ ಇಲ್ಲ. ಒಂದು ಕಡೆ ರೋಡ್ ಸರಿ ಇಲ್ಲ, ರೋಡಲ್ಲಿ ಆಕ್ಸಿಡೆಂಟ್ಸ್ ಆಯ್ತಾರೆ. ಒಂದು ಕಡೆ ರೈಲ್ವೆ ಆಕ್ಸಿಡೆಂಟ್, ರೈಲ್ವೆ ಟ್ರ್ಯಾಕ್ಗಳು ಸರಿ ಇಲ್ಲದೆ ರೈಲ್ವೆ ಆಕ್ಸಿಡೆಂಟಲ್ಲಿ ಸಾಯ್ತಾರೆ. ಒಂದು ಕಡೆ ವಿಮಾನ ಏರೋಪ್ಲೇನ್ಗಳು ಕ್ರ್ಯಾಶ್ ಆಗಿ ಸಾಯ್ತಾರೆ. ಒಂದು ಕಡೆ ಇಲ್ಲಿ ಭಯೋತ್ಪಾದಕರು ದಾಳಿ ಮಾಡಿ ಸಾಯಿಸ್ತಾ ಇದ್ದಾರೆ. What is going on?
ಇದರ ಬಗ್ಗೆ ಏನು ಇನ್ನು ನಾವು ಪಾಕಿಸ್ತಾನದ ವಿರುದ್ಧ ಏನು ಆರೋಪ ಮಾಡುವಂತೆ, ಹೌದು ಉಗ್ರ ದಾಳಿ ಎಕ್ಸ್ಪೆಕ್ಟ್ ಮಾಡದ ರೀತಿಯಲ್ಲೇ ಮಾಡ್ತಾರೆ. ಆದರೆ ನಮ್ಮ ಆಫೀಸರ್ಸ್ ಇಷ್ಟು, ನಮ್ಮ ಹತ್ರ ಡಿಫೆನ್ಸ್ ಏನು ಟೆಕ್ನಾಲಜಿ ಇದೆ, ನಮ್ಮ ಹತ್ರ ಇಷ್ಟು ಇಂಟೆಲಿಜೆನ್ಸ್ ಬ್ಯೂರೋ ಆಫೀಸರ್ಸ್ ಇದ್ದಾರೆ, ನಮ್ಮ ಹತ್ರ ಏನು ಗುಪ್ತಚಾರಿಗಳು, ಏನಾಗ್ತಾ ಇದೆ? ಗುಪ್ತಚರ ಇಲಾಖೆ ಏನು ಮಾಡ್ತಾ ಇದೆ? I mean, ಇಷ್ಟು ಸೆಕ್ಯೂರಿಟಿ ಇರುವಂಥ ದೆಹಲಿಯಲ್ಲೇ ಇಷ್ಟು ಒಂದು ದೊಡ್ಡ ದಾಳಿ ಆಗಿದೆ ಅಂದರೆ ಇದರ ಹಿಂದಿರುವಂಥ ನಿಜವಾದ ಎನಿಮೀಸ್ಗಳು ಪಾಕಿಸ್ತಾನದವರು ಆಗಿರ್ಲಿಕ್ಕಿಲ್ಲ, ನೆವರ್. ಇಂಡಿಯಾದಲ್ಲೇ ಇದ್ದಾರೆ ಇದೆಲ್ಲ. ಇಂಡಿಯಾದವರ, ನಮ್ಮ ದೇಶದಲ್ಲೇ ಕೆಲವು ಕಂತ್ರಿ ಕಜ್ಜಿ ನಾಯಿಗಳಿದ್ದಾರೆ ನೋಡಿ, ಅವರಿಗೆ ಸಪೋರ್ಟ್ ಮಾಡಿರೋ ಕಾರಣ ಅವರು ಇಷ್ಟು ರಾಜಾರೋಷವಾಗಿ ದೆಹಲಿಯಲ್ಲಿ ಬಂದು ಸ್ಫೋಟಿಸೋದಕ್ಕೆ ಸಾಧ್ಯ ಅಲ್ಲ. ಏನೆಲ್ಲ ಟೆಕ್ನಾಲಜಿಯನ್ನು ಏನೆಲ್ಲ ಮಾಡ್ತಾರೆ ನಮ್ಮ ದೇಶದಲ್ಲಿ, ಸುಮ್ಮನೆ ಹಣ ದುಡ್ಡನ್ನು ವೇಸ್ಟ್ ಮಾಡ್ತಾರೆ. ಅದೇ ಆ ಒಂದು ಬಾಂಬ್ ಸ್ಕ್ವಾಡನ್ನು ಕೆಲವು ಟೋಲ್ಗಳಲ್ಲಿ ಅಥವಾ ಅಲ್ಲಿ ಏನಾದರೂ ಇದ್ದರೆ ಆ ಒಂದು ಸ್ಫೋಟಕ ವಸ್ತುಗಳನ್ನು ರೆಕ್ಟಿಫೈ ಮಾಡುವಂಥ ಒಂದು ಟೆಕ್ನಾಲಜಿಯನ್ನು ಇಡೋಕ್ಕಾಗಲ್ಲ ನಮಗೆ. ನಾಚಿಕೆ ಆಗಬೇಕು ನಿಜವಾಗ್ಲೂ ಈ ವಿಚಾರದಲ್ಲಿ. ನಾನು ನರೇಂದ್ರ modi ಮೇಲಿರುವ ನಂಬಿಕೆ ಕೂಡ ಹೊರಟೋಗುವಂಥ ಕಾಲ ಸನ್ನಿಹಿತವಾಗ್ತಾ ಇದೆ. ಪಹಲ್ಗಾಮ್ನ ಮೊನ್ನೆ ಮೊನ್ನೆ ದಾಳಿ ನಡೆದು ನಾವು ಪಾಕಿಸ್ತಾನದ ವಿರುದ್ಧ ವಾರ್ ಮಾಡಿದ್ವಿ, ಅದು ಆಯಿತು, ಕದನ ವಿರಾಮ ಕೊಟ್ವಿ, ಇನ್ನೂ ಏನೋ ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ, ಇನ್ನೇನೇ ದಾಳಿ ಮಾಡಿದ್ರು ನಾವು ಯುದ್ಧ ಮಾಡ್ತೀರಾ ನೀವು ಪಾಕಿಸ್ತಾನವನ್ನು? ಯುದ್ಧ ಮಾಡಿ ಮುಗಿಸ್ತೀರಾ? ಬಿಹಾರದ ಚುನಾವಣೆ ಆಗ್ತಾ ಇದೆ, ಚುನಾವಣೆ ಸಂದರ್ಭದಲ್ಲಿ ಈ ಥರದ ಬಾಂಬು ಸ್ಫೋಟಗಳಾಗ್ತವೆ. ಏನು ರಿಯಲಿ ಇದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡೋಕ್ಕೆ ಆಗ್ತಾ ಇಲ್ಲ. ಅಮಾಯಕ ಜನರ ಜೀವದ ಜೊತೆ ಇಷ್ಟೆಲ್ಲ ರಾಜಕೀಯ ಹೋರಾಟ ಬೇಕಾ ಅಂತ ಕ್ವಶನ್ ಮಾರ್ಕ್ ಬರ್ತಾ ಇದೆ. ನಿಜವಾಗ್ಲೂ ಒಂದು ಇದು ಕ್ವಶನ್ ಮಾರ್ಕ್ ಮಾಡುವಂಥ ವಿಚಾರಣೆ. ಡಿಸ್ಪೈಟ್ ಆಫ್ ಯಾವುದೇ ರಾಜಕೀಯ ಪಕ್ಷ, ರಾಜಕೀಯ ವಿರುದ್ಧ ವಿಚಾರ ಬಿಟ್ಬಿಡಿಯಲ್ಲ ಸ್ನೇಹಿತರೆ, ಇದು ದೇಶದ ಭದ್ರತೆಯ ಪ್ರಶ್ನೆ. ನಮ್ಮ ರಾಷ್ಟ್ರದ ಒಂದು ರಾಜಧಾನಿ ದೆಹಲಿಯಲ್ಲಿ ನಡೆದಿರುವಂಥ ಘಟನೆ ಇದು. ನಿಜವಾಗ್ಲೂ ನಾವೆಲ್ಲರೂ ಇದಕ್ಕೆ ವಾಯ್ಸ್ ರೈಸ್ ಮಾಡಲೇಬೇಕು. ಏನಾಗ್ತಾ ಇದೆ ಅಲ್ಲಿ? ಬಾಂಬ್ ಸ್ಫೋಟ ಆದಮೇಲೆ ಇಲ್ಲಿ ಏನು ತಪಾಸಣೆ ಅಂತೆ, ಅದು ಮತ್ತೆ ಏನು ಕಟ್ಟೆಚ್ಚರ ಅಂತೆ. ಅದಕ್ಕಿಂತ ಮೊದಲೇ ಕಟ್ಟೆಚ್ಚರ ಮಾಡೋದಕ್ಕೆ ಏನು ನಿಮಗೆ? ಯಾಕೆ ನೀವು ಎಲ್ಲೋ ಒಂದು ಘಟನೆ ಆದಮೇಲೆ ಕಟ್ಟೆಚ್ಚರ ಮಾಡ್ತೀರಾ? ವೆರಿ ಶಾಕ್ ನಿಜವಾಗ್ಲೂ. ಈ ಥರದ ಘಟನೆ ಪದೇ ಪದೇ ನಮ್ಮ ದೇಶದಲ್ಲಿ ಯಾಕೆ ಆಗ್ತಾ ಇದೆ? ಇದರ ಹಿಂದಿರುವಂಥ ನಿಜವಾದ ಟೆರರಿಸ್ಟ್ಗಳು ಹೊರಗಿನವರಲ್ಲ, ಪಾಕಿಸ್ತಾನದವರಲ್ಲ, ನಮ್ಮ ದೇಶದಲ್ಲೇ ಕೆಲವು ಟೆರರಿಸ್ಟ್ಗಳಿದ್ದಾರೆ, ಕೆಲವು ಆಫೀಸರ್ಸ್ಗಳಿದ್ದಾರೆ. ಅವರನ್ನು ಐಡೆಂಟಿಫೈ ಮಾಡಿ ಅವರಿಗೆ ಪನಿಷ್ಮೆಂಟ್ ಕೊಡುವವರೆಗೆ, ಅವರಿಗೆ ಸರಿಯಾದಂಥ ಕಠಿಣ ಶಿಕ್ಷೆಯ ಘೋಷಣೆ ಆಗುವಲ್ಲಿಯವರೆಗೆ ಇಂತಹ ಬಾಂಬ್ ಸ್ಫೋಟಗಳು, ಇಂಥ ಉಗ್ರರ ದಾಳಿಗಳು ನಡೀತಾನೆ ಇರುತ್ತೆ.
ನಡೀತಾನೆ ಇರುತ್ತೆ. ಅವತ್ತು ಪುಲ್ವಾಮಾ ದಾಳಿ ಆದಾಗಲೂ ಇದೇ ಥರ ಬಾಂಬು ತಂದು ಸ್ಫೋಟಿಸಿದ್ರು. ಹೇಗೆ ಸಿಕ್ತು ಅವರಿಗೆ ಬಾಂಬು ಅಷ್ಟು ದೊಡ್ಡ ಮಟ್ಟದಲ್ಲಿ? ಹೇಗೆ ಸ್ಫೋಟ ಮಾಡಿದರು? ಯಾರಿಗೂ ಗೊತ್ತಿಲ್ಲ. ಇನ್ನೊಂದು 4 ಜನ ಉಗ್ರರನ್ನ ಹೊಡೆದಾಕ್ತಾರೆ, ಅಲ್ಲಿಗೆ ಕೇಸ್ ಕ್ಲೋಸ್ ಆಗುತ್ತೆ, ಬ್ರೇಕಿಂಗ್ ನ್ಯೂಸ್ ಆಗುತ್ತೆ, ಉಗ್ರರನ್ನ ಹೊಡೆದಾಕಿದ್ದಾರೆ ಹಾಗೆ ಹೀಗೆ ಅಂತ. ಪಾಕಿಸ್ತಾನದ ಮೇಲೆ ಅಲ್ಲಿ ಒಂದಷ್ಟು ಬಾಂಬ್ ಹಾಕ್ತಾರೆ, ಅಲ್ಲಿಗೆ ಕೇಸ್ ಕ್ಲೋಸ್ ಆಗುತ್ತೆ. ನಿಜವಾಗ್ಲೂ ಇದು ನನ್ಗೆ ಗೊತ್ತಿಲ್ಲ ನಾನು ಯಾವ ಥರ ಇಲ್ಲಿ ಮಾತಾಡ್ತಿದ್ದೇನೆ ಅಂತೇಳಿ, ನನಗೆ ಮೈಂಡ್ ಬ್ಲ್ಯಾಂಕ್ ಆಗ್ತಾ ಇದೆ ಇದು ಈ ವಿಚಾರದಲ್ಲಿ, ನಮ್ಮ ದೇಶದ ಭದ್ರತೆ ವಿಚಾರದಲ್ಲಿ. ಹೇಗೆ ಜನಸಾಮಾನ್ಯರು ಒಂದು ಸೇಫಾಗಿ ಇಲ್ಲಿ ಓಡಾಡ್ತಾರೆ, ಹೇಗೆ ಜನಸಾಮಾನ್ಯರು ಓಡಾಡೋದಕ್ಕೆ ಸಾಧ್ಯ? ನಾವು ನೀವೆಲ್ಲ ಇನ್ನು ಎಲ್ಲಾದರೂ ಒಂದು ಕಡೆ ಹೋದಾಗ ಈ ಭಯದ ವಾತಾವರಣ ಮೂಡಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ಎಲ್ಲೇ ಟ್ರಾಫಿಕಲ್ಲಿ ನಿಂತಾಗ ಯಾರು ಬಂದು ಕಾರಲ್ಲಿ ಬಂದು ಬಾಂಬ್ ಸ್ಫೋಟ ಮಾಡಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ? ನಿಜವಾಗ್ಲೂ ಬೇಸರ ಆಗ್ತಿದೆ ಸ್ನೇಹಿತರೆ, ಈ ಥರ ಆಗಬಾರ್ದು ನಮ್ಮ ದೇಶದಲ್ಲಿ. ಇದು ನಮಗೆಲ್ಲರಿಗೂ ಕೂಡ ಒಂದು ವಾರ್ನಿಂಗ್. ನಿಜವಾದ ಉಗ್ರಗಾಮಿಗಳು ದೇಶದ ಹೊರಗಡೆ ಇಲ್ಲ, ನಮ್ಮ ದೇಶದ ಒಳಗಡೆನೇ ಇದ್ದಾರೆ. ಇಂಥವರನ್ನು ಫಸ್ಟ್ ಮಟ್ಟ ಹಾಕುವಂಥ ಕೆಲಸ ಕಾರ್ಯಗಳನ್ನು ನಮ್ಮ ವ್ಯವಸ್ಥೆ ಎನಿವೇ, ಈ ಥರದೊಂದು ಘಟನೆ ಆಗಬಾರ್ದಿತ್ತು, ಹಾಗೆ ಹೋಗಿದೆ. ಈ ಒಂದು ಉಗ್ರರ ದಾಳಿಯಲ್ಲಿ ಪ್ರಾಣವನ್ನು ಕಳೆದುಕೊಂಡ ಅವರೆಲ್ಲರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಆ ನೋವನ್ನು ಒಂದು ಭರಿಸುವಂಥ, ನೋವನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿಯನ್ನು ಭಗವಂತ ನೀಡಲಿ. ದಯವಿಟ್ಟು ಈ ರಾಜಕಾರಣಿಗಳು ರಾಜಕೀಯ ಕೆಸರೆರಚಾಟವನ್ನು ಬಿಟ್ಟು ದೇಶದ ಭದ್ರತೆಯ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಲಿ. modi ಅವರೇ, ದಯವಿಟ್ಟು ಇದರ ಬಗ್ಗೆ ಒಂದು ಸ್ಟ್ರಿಕ್ಟ್ ರೂಲ್ಸನ್ನು ತನ್ನಿ. amith sha ಅವರೇ, ನಿಮ್ಮ ಮಾತು ಕೇವಲ ಸ್ಟೇಜಲ್ಲಿದ್ದರೆ ಸಾಕಾಗಲ್ಲ, ಅಮಾಯಕರು ಸಾಯ್ತಾ ಇದ್ದಾರೆ ಪದೇ ಪದೇ. Thank you. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ.